Akashvani
ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ. ನಮ್ಮ ಜೊತೆಗೆ ಶೀಲಾ ಸುಬ್ರಹ್ಮಣ್ಯ ಅವರು ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಈಗ ಆಪರೇಷನ್ ಸಿಂಧೂರ್ ಕುರಿತಾಗಿ ಅನೇಕರು ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ಮತ್ತು ಏನು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿತ್ತು ಅದು ತುಂಬ ಸರಿಯಾದದ್ದು ಅಂತಂಥೇಳಿ ತಮ್ಮ ಸಹಮತವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಿಶೇಷವಾಗಿ ಆಪರೇಷನ್ ಸಿಂಧೂರ್, ಇದರಲ್ಲಿ ಸಿಂಧೂರ್ ಅಂತನ್ನುವಂಥ ಒಂದು ಅಂಶ ಏನಿದೆಯಲ್ಲ, ನಮ್ಮ ಭಾರತೀಯ ನಾರಿಗೆ ಪ್ರತೀಕವಾದಂಥದ್ದು, ಇದರ ಕುರಿತಾಗಿ ನೀವು ಏನು ಹೇಳ ಬಯಸ್ತೀರಾ? ಈ ಒಂದು ಆಪರೇಷನ್ಗೆ ಸಿಂಧೂರ್ ಅನ್ನೋ ಹೆಸರನ್ನು ಇಡಲಾಗಿತ್ತು, ನಿಮ್ಮ ಅನಿಸಿಕೆ ಏನು ಒಬ್ಬ ಮಹಿಳೆಯಾಗಿ?
ಇಲ್ಲಿವರೆಗೆ ಸಿಂಧೂರ ಅಂದರೆ ಹಣೆ ಹಣೆಯಲ್ಲಿ ಇಟ್ಕೊಳ್ಳೋವಂಥ ಒಂದು ಕುಂಕುಮ, ಮತ್ತು ಒಂದು ದೇವ್ರ ಪ್ರಸಾದ, ಮತ್ತು ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ಅದು ಅಂಗಡಿನಲ್ಲಿ ಖರೀದಿ ಮಾಡುವಂಥ ವಸ್ತು ಅನ್ನೋ ಥರ ಇತ್ತು. ಈ ಆಪರೇಷನ್ ಸಿಂಧೂರ್ ಅನ್ನೋ ಒಂದು ಹೆಸರಿಟ್ಟ ಮೇಲೆ ಇದು ಒಬ್ಬ ಯೋಧನ ಪ್ರಾಣ, ಯೋಧನ ಶಕ್ತಿ, ನಮ್ಮ ದೇಶದ ಶಕ್ತಿ, ನಮ್ಮ ಪ್ರಧಾನಮಂತ್ರಿ ಮೋದಿಯವರು ತಗೊಂಡಿರುವಂತಹ ಸ್ತ್ರೀಯರ ಪರವಾಗಿ ತಗೊಂಡಿರುವಂಥ ಏನು ಮುಗ್ಧ ಯಾತ್ರಿಗಳದ್ದು ಪ್ರಾಣ ಏನು ಹೋಯ್ತು, ಅವ್ರ ನೆತ್ತರದು ಪ್ರತೀಕ ಇದು. ಅವರು ಎಷ್ಟು ಕಷ್ಟಪಟ್ಟು ಇವಾಗ ಅಲ್ಲಿ ತನಕ ನಾವು ಹೋಗಿ ಏನು ಒಂದು ನಾಲ್ಕು ದಿನ ಎನ್ ಒಂದು ಎಂಜಾಯ್ ಮಾಡ್ಕೊಂಡು ಬರೋಣ ಮಕ್ಳ ಜೊತೆ, ಮಕ್ಳಿಗೂ ರಜಾ ಬಂದಿರುತ್ತೆ, ಹೆಂಡತಿ ಜೊತೆ ಅಂತ ಹೋದಾಗ ಅವ್ರು ಏನು ಮಾಡಿದ್ರು, ಇಲ್ಲ ಹೆದರ್ಸಿ ಬಿಡ್ಬೋದಾಗಿತ್ತು. ಜೀವನ ಪರ್ಯಂತ ಅವರು ಉಳಿದಿರೋ ಅಂಥ ಫ್ಯಾಮಿಲಿ ಮೆಂಬರ್ಸು ನೋವು ಅನುಭವಿಸ್ಬೇಕು ಅನ್ನೋ ಮಟ್ಟಕ್ಕೆ ತಂದಿಟ್ಬಿಟ್ರು. ಜ್ಞಾಪಿಸ್ಕೊಳ್ಳೋದಕ್ಕೇನೆ ನಮಗೆ ಇಲ್ಲೇ ದುಃಖ ಆಗುತ್ತೆ. ಇವ್ರಿಗೆ ಅಲ್ಪ ಸ್ವಲ್ಪನಾದರೂ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ಈ ಹೆಸರಿಟ್ಟು. ಇವರನ್ನೆಲ್ಲ ಬಗ್ಬಡಿಯಕ್ಕೆ ಈ ನಮ್ಮ ಯೋಧರು ಏನು ಹೋಗ್ತಾ ಇದ್ದಾರೆ, ನಮ್ಮ ಭಾರತೀಯ ಸೇನಾ ಶಕ್ತಿ ಏನಿದೆ ಅದು ಇವತ್ತು ಸಿಂಧೂರದ ಪ್ರತೀಕವಾಗಿ ಹೋಗಲ್ಲಿ ದಾಳಿ ನಡೆಸಿದೆ. ಆ ಇದನ್ನ ನನಗೆ ಅಂದ್ರೆ ಒಂಥರ ಇದು ನಮ್ಮ ಹೆಮ್ಮೆ. ನಾವಿಲ್ಲಿ ಕೂತ್ಕೊಂಡು ಮಾತಾಡೋದು ಸುಲಭ, ಆದರೆ ಅಲ್ಲಿ ಪ್ರಾಣ ಕಳ್ಕೊತಾ ಇದ್ದಾರೆ. ಅಲ್ಲಿಗೆ ಹೋಗಿರೋ ಯೋಧರನ್ನ ಕಳ್ಸಿರೋ ಅಂತಹ ತಾಯಿ ಇರ್ಬೋದು, ಹೆಂಡತಿ ಇರ್ಬೋದು, ಆ ಮಕ್ಳಿರ್ಬೋದು, ಅವ್ರ ಮನ್ಸಲ್ಲಿ ಎಷ್ಟು ಇದಿರ್ಬೋದು. ಈ ದುರ್ಗಾ ಮಾತೆ ಶಕ್ತಿ ತರ ಈ ಸಿಂಧೂರ ಇದಾಗ್ಲಿ, ನಮ್ಮ ಭಾರತ ಈ ಸಿಂಧೂರದ ಶಕ್ತಿಯಾಗಿ ಅಲ್ಲಿ ಹೋಗಿ ಅವ್ರಿಗೆ ಪಾಠ ಕಲಿಸ್ತಾ ಇದೆ. ಇನ್ನೂ ಹೆಚ್ಚಿನ ಶಕ್ತಿ, ಇನ್ನೂ ಹೆಚ್ಚಿನ ಧೈರ್ಯ ನಮಗೆ ಭಾರತೀಯರಿಗೆ ಸಿಗ್ಲಿ, ನಮ್ಮ ಭಾರತೀಯ ಸೇನೆಗೆ ಸಿಗ್ಲಿ. ಇದು ನಾನು ಹೆಮ್ಮೆ ಪಡುವಂತಹ ವಿಷಯ. ಒಳ್ಳೆಯ ಕೆಲಸ ಮಾಡಿದ್ದಾರೆ. ಜೈ ಹಿಂದ್.
ಧನ್ಯವಾದಗಳು. ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.